ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel friends. ಬರ್ರಿ ಇವತ್ತಿನ ದಿನದ ಲಾಗನ್ನು ಶುರು ಮಾಡೋಣ ಅಂತ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಮೂರು ಜನ ಇವಾಗ ತ್ರಿಮೂರ್ತಿಗಳು ನಾಷ್ಟ ಮಾಡ್ತಾ ಇದ್ದಾರೆ ನೋಡ್ರಿ. ನಾಷ್ಟಕ್ಕೆ ದೋಸೆ ಮಾಡೀನಿ, ಚಟ್ನಿ ಮಾಡೀನಿ, ಸಾಂಬಾರು ಮಾಡೀನಿ. ಬಟಾಟಿ ಇರಲಿಲ್ಲ ರೀ, ಹಂಗಾಗಿ ಬಟಾಟಿ ಪಲ್ಯ ಮಾಡಲಿಲ್ಲ. ಮೂರು ಜನ ನೋಡ್ರಿ. ಏಯ್, ಆ ಟಿ ವಿನೂ ಚಾಲು, ಮೊಬೈಲು ಚಾಲು ಅನ? ಪಪ್ಪ ಕೊಟ್ಟು ಕುಂತು ಬಿಡ್ತಾರೆ, ಎಟ್ಟೆ ಆದ್ರೂ ಕೇಳಲ್ಲ. ಆ ಉಂಡಿದ ಮೈಗೆ ಹತ್ತಲ್ಲಾಗ್ಯದ್ರಿ ಅವನಿಗೆ. ಹಾಂ, ಈ ಟಿ ವಿ ತಂದಿಲ್ಲ ಈಗ.
ಅದು ಪಾಸ್ವರ್ಡ್ ಅವನಿಗೆ ಯಾರು ಹೇಳಾರ ಯಾರಿಗೂ ಗೊತ್ತಿಲ್ಲ.
ಯಾವ್ದು ಪಾಸ್ವರ್ಡ? ಮತ್ತು ಮತ್ತು ತಾನೇ ಇದು ಮಾಡ್ಕೊಂಡನವ. ಈಕೆ ಅದಾಳಲ್ಲ ಈಕೆ, ಮ ಹ್ಯಾಂಗೆ ಗೊತ್ತಾಗತ್ತವನಿಗೆ? ಮತ್ತು ನಾನು ಚೇಂಜ್ ಮಾಡ್ತೀನಲ್ಲ ಈಗ. ನಿಮ್ಮ ಪಪ್ಪ ಭೀ ಗೊತ್ತಾಗಬಾರ್ದು, ಬರೀ ಬಂದು ಫೋನ್ ಎತ್ತಬೇಕು. ಹಂಗಾದ್ರೆ ನೀವು ಚಂದ ಇರ್ತೀರಿ ನೀವು. ಸೊ ಇವಾಗ ಬಂದು ಟೈಮ ಒಂಬತ್ತು ಗಂಟೆ ಹದಿನೈದು ನಿಮಿಷ ರೀ. ಲಘೂಟನೇ ಎದ್ದಿದ್ದೆ. ಸೊ ದೋಸಕ್ಕಿದು ಹಾಕೋದೈತಂತೇಳಿ.
ನೀರು ಕೊಡೋದು,
ಈ ಚಂದ ಉಬ್ಬಿಲ್ ಹಿಟ್ಟಲ್ರಿ, ಥಂಡಿ ಭಾಳ ಐತೆ ನೋಡ್ರಿ, ಹಿಟ್ಟು ಉಬ್ಬಿಲ್ ಚೆನ್ನಾಗಿ. ಬಟ್ ಆದರೂ ಪರವಾಗಿಲ್ಲ, ಮತ್ತೇನು ಮಾಡೋದ್ರಿ. ಮ್ಯಾಗ ಭಾಳ ಹಂಚು ಬಿಸಿ ಮಾಡಿ ಡಬ್ಬಕ್ಕೆ ಬೇಕಾಗಿತ್ತು, ನಾನು ಹಂಗೆ ಇಟ್ಟು ನೋಡ್ರಿ. ಸೊ ಪರವಾಗಿಲ್ಲ, ಸ್ಮೂತ್ ಆಗಿದಾವ್ರಿ. ಬಟ್ ಸ್ಪಾಂಜಿ ಸ್ಪಾಂಜಿಯಾಗಿ ಆಗಿಲ್ಲ, ಹೌದಿಲ್ಲ? ನೀರಂತ್ರಿ ಕೊಡ್ತೀನಿ ಈಗ. ನಮ್ಮ ಮನೆಗೆ ಇವತ್ತು ನಾಷ್ಟಕ್ಕೆ ದೋಸೆ, ಚಟ್ನಿ, ಸಾಂಬಾರು ನೋಡ್ರಿ.
ನೀರು ಕೊಡೋದು.
ನೀರು ಕೊಡಮ್ಮ ಯಜಮಾನ್ರಿಗೆ. ಚಾಲೂ ಐತ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ, ಎಲ್ಲ ನಮ್ಮ ಬಿಸಿ ಫ್ರೆಂಡ್ಸ್ ಅದೆಲ್ಲರೂ ಬಂದಿದ್ದಾರೆ. ಎಲ್ಲರೂ ಸೇರಿ ಒಂದು one day ಪಿಕ್ನಿಕ್ ಅಂತ ಹೊಂಟಿದ್ವಿ. ಎಲ್ಲಿ ಹೊರಟಿದ್ವಿ, ಏನೈತೆ ಅಂತೇಳಿ ನೋಡ್ರಿ, ನಿಮಗೂ ಖುಷಿ ಆಗತ್ತಾ. ಒಂದು ಚೇಂಜ್ ವಿಡಿಯೋ ಅಂತ ಹೇಳ್ಬೋದು ನೋಡ್ರಿ. ಹೋಗ್ತಾ ಹೋಗ್ತಾ ವಿಡಿಯೋ ತೊಗೊಂತೀವಿ. ಮೊದಲಿಗೆ ರಿಕ್ಷಾ ಹುಡ್ಕ ನೋಡತ್ತಿದ್ದೆ ನೋಡ್ರಿ, ಯಾರ್ಯಾರೆಲ್ಲ ಜಾಯ್ನ್ ಆಗ್ತಾರ ಏನೋ ಅಂತೇಳಿ ನೋಡ್ರಿ. ಮಸ್ತಾಗಿರುವಂಥ ಲಾಗ್ ಬರ್ತಾ ಇವತ್ತಂತ್ರು. ಎಲ್ರು ಈಗ ರಿಕ್ಷಾ ಟಮ್ ಟಮಿ ನೋಡೋದ್ರೊಳಗೆ ಇದ್ದೀವಿ ನೋಡ್ರಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ, ಶೇರ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ನನ್ನ ಜೊತೆಗೆ ಪಿಲ್ಲು ಬರತ್ತ ನೋಡ್ರಿ. ಸ್ನೇಹಗ ಬುತ್ತಿ ಅದೆಲ್ಲ ಕಟ್ಟಿ ರೆಡಿ ಮಾಡಿ, ಯಜಮಾನ್ರಿಗೆ ಮಧ್ಯಾಹ್ನದ ಅಡ್ಗೆ ಮಾಡಿ. ಸೊ ಇವಾಗ ನಾನು ಕೂಡ ರೆಡಿಯಾಗಿ ಬಂದಿದ್ದೀನಿ ನೋಡ್ರಿ ಫ್ರೆಂಡ್ಸ್.
बसा तुम्ही चार बसा, आम्ही चार बसतो. तुम्ही बसायचं.
<laughs> ನಾವು ಇವಾಗ ಹುರ್ಡಾ ಪಾರ್ಟಿಗೆ ಬಂದಿದ್ದೀವಿ ನೋಡ್ರಿ. ನಮ್ಮ ಬ್ಯೂಟಿಫುಲ್ ಎಲ್ಲ ಆಂಟಿಗಳು ಕೂಡ ಬಂದಿದ್ದಾರೆ. ಸೊ ಬಿಸಿ ಮೆಂಬರ್ಸ್ ಜೊತೆಗೆ ಬಂದಿದ್ದೀವಿ ನೋಡ್ರಿ. ಪಿಲ್ಲು ಆಯ್ ಮಾಡಾಕತ್ತಿದ್ದಾನ. ಸೊ ಇಲ್ಲಿ ನೋಡ್ರಿ, ಬಂದ ತಕ್ಷಣ welcome ಎಷ್ಟು ಚೆನ್ನಾಗಿ ಮಾಡಿದ್ರು, ಎನರ್ಜಿಯಿಂದ welcome ಮಾಡ್ಕೋತಾರೆ. ಮತ್ತು ಇಲ್ಲಿ ಉಪ್ಪಿಟ್ಟು, ಶೇವು ಮತ್ತು ಪೇರು, ಬಾರೆಹಣ್ಣು, ಕಲ್ಲಂಗಡಿ ಇತ್ತು ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ನಾಷ್ಟಕ್ಕೆ ರೀ ಇದು ಅನ್ಲಿಮಿಟೆಡ್ ನೋಡ್ರಿ ಫ್ರೆಂಡ್ಸ್. ಎಷ್ಟು ನಾವು ಬೇಕಾದ್ರೂ ನಾವು ತಿನ್ಕೋಬೋದು, ಅಷ್ಟು ಇಷ್ಟು ಲಿಮಿಟ್ ಅಂತ ಕೇಸಿ ಏನಿಲ್ಲ. ಚಾನು ಕೂಡ ಕುಡಿಯೋರಿಗೆ ಚಾನು ಕೂಡ ಇತ್ತು. ಸೊ ಈ ಥರ ತುಂಬ ಜನ ಹೆಣ್ಮಕ್ಳು ಕೂಡ ಬರ್ತಾರೆ ಇಲ್ಲೆಲ್ಲ, ಫ್ಯಾಮಿಲಿ ಮೆಂಬರ್ಸು, ಹೆಣ್ಮಕ್ಳು ಎಲ್ಲ ರೀತಿಯಿಂದ ಜನರು ಕೂಡ ಬರ್ತಾರೆ ರೀ. ಈ ಕಡೆಗೆ ನೋಡ್ರಿ, ಅಡ್ಗೆಗೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ಹಾಲು ಕೂಡ ಕಾಸಕ್ಕಿಟ್ಟಿದ್ದಾರೆ. ಆ ಕಡೆಗೆ ಎಲ್ಲ ಒಲೆ ಎಲ್ಲ ಕಟ್ಟಿಗೆ ಒಲೆ ಮ್ಯಾಗೆ ಮಾಡ್ತಾ ಇದ್ದಾರೆ ರೀ. ಆ ಕಡೆಗೂ ಒಳಗಡೆ ತೋರಿಸ್ತೀನಿ ನಿಮ್ಗೆ, ವಿಡಿಯೋನ ಕಂಟಿನ್ಯೂ ಆಗ್ತಾ ನೋಡ್ರಿ, ಗೊತ್ತಾಗ್ತದೆ. ಇದೆಲ್ಲ ನೋಡ್ರಿ, ಹೆಂಡೆ ಅದೆಲ್ಲ ಕೂಡ ಸಾರಿಸಿದಾರ. ಒಂಥರ ಹಳ್ಳಿ ಮನೆ, ಹಳೆ ಕಾಲದ ಒಂದು ಪದ್ಧತಿ ಥರ ಅಂತ ಅನಿಸ್ತದೆ. ಓಲ್ಡ್ is gold ನೋಡ್ರಿ. ಇವಾಗೆಲ್ಲನೂ ಕೂಡ ಹಳೆ ಕಾಲದ ಒಂದು ಪದ್ಧತಿನೇ ರಿಟರ್ನ್ ಆಗ್ತೈತಿ. ಎಷ್ಟೇ ಜನ್ರೇಷನ್ ಮುಂದೆ ಹೊರದ್ರೂ, ಸೈಂಟಿಫಿಕ್ಕಾಗಿ ಜನರು ಎಷ್ಟೇ ಶಾಣೆ ಆದ್ರೂ ನಮ್ದು ಹಳೆ ಕಾಲದ ಪದ್ಧತಿ ಏನೈತೆ ನೋಡ್ರಿ, ಅದೇ ಬೆಸ್ಟ್ ಅಂತ ಹೇಳ್ತೀನಿ. ನಾವು ಕೂಡ ಅದೇ ಪದ್ಧತಿನ ಸ್ವಲ್ಪ ಪಾಲಿಸ್ಕೊತ ಬಂದ್ರೆ ನಾವು ಹೆಲ್ದಿಯಾಗಿ ಇರ್ಬೋದು. ಸೊ ಇಲ್ಲಿನೂ ಕೂಡ ಅದೇ ವಾತಾವರಣ ಸೃಷ್ಟಿ ಮಾಡಿದ್ದರು ನೋಡ್ರಿ. ನೋಡೋಕೆ ಭಾಳ ಖುಷಿನೂ ಕೂಡ ಆಗ್ತಾಯಿತ್ತು. ಪಿಲ್ಲು ಜಾ, ಪಿಲ್ಲು ಜಾ.
लहान यायला पाहिजे बघ.
<laughs> ಹಾ ಬರ್ತೀರಿ. ಏ ಪಿಲ್ಲು, ಅಲ್ಲಿಂದ ನಡಿ. ಹಾಯ್ ಕರ ಸಗಳೆ, ಹಾಯ್ ಕರ ಕಿ ಸಗಳೆ. ಎಲ್ಲರೂ ಭಾಳ ಸ್ಲಿಮ್ ಬರತ್ತೀರಿ ನೋಡ್ರಿ.
ಮಾಡಿದೀನಿ ಅಲ್ಲಿ.
ಹಾ ರೀ.
ಮಾಡಿದಿ ಸ್ಲಿಮ್.
ಏ, ಇಲ್ರಿ, ನಾ ಸ್ನ್ಯಾಪ್ ಯೂಸ್ ಮಾಡಲ್ರಿ, ನಾರ್ಮಲೇ ಯೂಸ್ ಮಾಡ್ತೀನಿ. ನಂದು ಯಾರೇ ಒಬ್ರು ತೆಗೀರಿ, ನಾನು ನಿಂದಿರ್ತೀನಿ. ಹಾಂ, ಇಲ್ಲ, ಸೆಲ್ಫಿಗೆ ಅಷ್ಟು ಚಂದ ಬರಲ್ರಿ. ಹಾಂ, ವಿಡಿಯೋ ಇಲ್ರಿ, ಇದು ಕ್ಲಿಕ್ ಮಾಡ್ರಿ, ಫೋಟೋ ಬರ್ತಾವ.
ವಿಡಿಯೋ ಮಾಡಕತ್ತಿ? ಬಾ ಒಳಗ್ ಬಾ. ಹಾ.
छान आलं का बघू पहिला.
मी नको.
काढले म्हटल्यावर.
ಇನ್ನೀಗ ಬ್ಲೂ ಕಲರ್ ಡ್ರೆಸ್ ಏನೋ ಹಾಕೊಂಡಿದ್ದಾರೆ ನೋಡ್ರಿ, ಈ ಅವ್ರದ್ದೇ ನೋಡ್ರಿ ಫ್ರೆಂಡ್ಸ್, ಅವರೇ ಮಾಲಕರು ಇದು ಎಲ್ಲದಕ್ಕೂ ಕೂಡ. ಸೊ ಅಡುಗೆ ಮನೆ ನೋಡ್ತಿರ್ಬೋದು, ಹೆಣ್ಮಕ್ಳ ಕೆಲಸ ನಡ್ದೈತೆ ನೋಡ್ರಿ. ಸೊ ಅಡುಗೆ ಮನೆಯೊಳಗೆ ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಅಂದ್ರೆ ನಮ್ಮ ಬಿಸಿ ಅಂಟಿದ್ದೇನೇನದ ನೋಡ್ರಿ, ಅದರಲ್ಲಿ ಒಬ್ಬರಿಗೆ ಇವರು ಭಾಳನೇ ಪರಿಚಯ, ಅಕ್ಕಪಕ್ಕದ ಮನೆಯವರು. ಹಾಗಾಗಿ ಸೊ ಎಷ್ಟೊಂದು ಕ್ಲೋಸಾಗಿ ಗಡಿಬಿಡಿಯಿಂದ ಮಾತಾಡ್ತಾ ಇದ್ದಾರೆ ನೋಡ್ರಿ. ಕಾಣಿಸ್ತಿರ್ಬೋದು ನಿಮಗೆ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ದಾರಲ್ಲ ಅವರೇ ನೋಡ್ರಿ ಈ ಹೊಲದ ಮಾಲಕರು ಫ್ರೆಂಡ್ಸ. ಹುಡಾ ಪಾರ್ಟಿಗೆ ಹೋಗಿದ್ವಲ್ಲ ನಾವು, ಇವ್ರ ಹೊಲಕ್ಕನೇ ಹೋಗಿದ್ವಿ. हो बोला, गाना बोला. यूट्यूबवर घालते मी, यूट्यूब चॅनल आहे माझा, मी यूट्यूबवर घालते. हा बोला.
सुंदर माझे सुंदर माझे जाते ग फिरते बहुत, सुंदर माझे जाते ग फिरते बहुत, ओव्या गाऊ कौतुक तू ये रे बा विठ्ठला, गोव्या गाऊ कौतुक तू ये रे बा विठ्ठला. सासू आणि सासरा धीर आहे तिसरा, सासू आणि सासरा धीर आहे तिसरा,
कुठरी कुठरी.
भरतारा तू ये रे बा विठ्ठला, ओव्या गाऊ भरतारा तू ये रे बा विठ्ठला.
हा कटरी मजगी.
जनी दळण दळिले होऊन ठेविले, थोडासा लाभ होईल तू ये रे बा विठ्ठला,
ನಮ್ದೇ ಮೊಬೈಲ್ ಅದಲ್ರಿ.
लाभ होईल तू ये रे बा विठ्ठला.
छान आहे. चले बघा, Savita life Kannada blog, Savita life Kannada blog. Kannada आहे तुम्हाला येत नाही वाटते कन्नड. हा तो बी येईल फोटो ಬಂತ್ ಬರ್ರಿ. तू ಬರ್ತ ಕಪಿಲು
त्याकातन बसत ಯಾವನಿ ಮುಂದೆ ನಿಂದ್ರಸಾಗಿ
बाळा. हा इथं उभार. हम्म
असं कर पिले, इकडे धर, दोन्ही हात तिकडं कर, हा असं कर,
हा असं कर, दोन हात कर. हा असं कर, दोन्ही बी कर बे. हा
धर वर
ಪಪ್ಪ ಅವ್ರಿಗೆಲ್ಲ ಪಿಲ್ಲೆ. ಹಾ ಫ್ರೆಂಡ್ಸ್, ನಾಷ್ಟ ಗಿಷ್ಟ ಅದೆಲ್ಲ ಮಾಡ್ಕೊಂಡು ನೋಡ್ರಿ. ಚಾನು ಕೂಡ ಇತ್ತು, ತಗೊಂಡವ್ರು ತಗೊಂಡ್ರು, ಇಲ್ಲಾರ್ದವ್ರು ಇಲ್ಲ, ನಾನು ಕೂಡ ತಗೊಳಿಲ್ಲ. ಸೊ ಮನ್ಯಾಗ ಮಸ್ತಾಗಿ ನಾಷ್ಟ ಮಾಡ್ಕೊಂಡ್ ಬಂದಿದ್ವಿ. ಅಂದ್ರು ಇಲ್ಲಿ ಎಲ್ಲರ ಜೊತೆಗೆ ತಗೊಂಡ್ವಿ. ಮಸ್ತ್ ಐತ್ರಿ ಇದಂತ್ರು ವಾತಾವರಣ. ಫಸ್ಟ್ ಟೈಮ್ ಬಂದಿದ್ದು ನಾನಂತ್ರೂ ಸಖತ್ ಎಂಜಾಯ್ ಮಾಡ್ಬೋದು ನೋಡ್ರಿ. ಫ್ಯಾಮಿಲಿ ಸಮೇತನೂ ಕೂಡ ಬರ್ಬೋದು. ನಮ್ಮ ಕಮ್ ಇದೇನಂತ್ರಿ ಟೀಮ್ ಎಲ್ಲ ಆ ಕಡೆಗೆ ಹೊರಟಿದಾರ, ಫುಲ್ ಎಂಜಾಯ್ ಮಾಡ್ತಾರೆ ಅವರು. ಫುಲ್ ಫ್ರೀ ಇದಾರೆ ನೋಡ್ರಿ ಫ್ರೆಂಡ್ಸ, ಫುಲ್ ಎನರ್ಜಿಯಿಂದ ಇದಾರೆ ಅಂತ ಹೇಳ್ಬೋದು. ನಾನು ಹೆಚ್ಚು ಬರಂಗಿಲ್ಲ ನೋಡ್ರಿ, ಹಾಗಾಗಿ ಮನೆ ಆಯಿತು ನಾವಾಯ್ತು ಅನ್ನಂಗೆ ಮನೆಗೆ ಅಡಿಟ್ ಆಗಿರ್ತೀವಿ. ಬಟ್ ಈ ಥರದ್ದು ಎಲ್ಲ ವಾತಾವರಣದಾಗ ಬಂದೆಪ್ಪ ಅಂದ್ರೆ ನಮಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆದಂಗೆ ಅಂತ ಅನಿಸ್ತದ. ನನಗಂತೂ ಬಿಸಿ ಗ್ರೂಪ್ನಾಗ ಸೇರಿದ್ದು ಭಾಳ ಖುಷಿ ಅಂತ ಅನ್ಸೈತಿ. ಸ್ಪೆಷಲಿ ಜ್ಯೋತಿ ಆಂಟಿ ಅವ್ರಿಗೆ thanks ಹೇಳ್ಬೇಕ್ರಿ, ಲಕ್ಷ್ಮೀ ರತ್ತಿ ಅವ್ರಿಗೆ ಈ ಥರ ಎಲ್ಲರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ಅವರೇ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಹೊರಗಡೆ ಬೀಳ್ಬೇಕ್ರಿ, ನಾಲ್ಕು ಮಂದಿ ಜೊತೆ ಸೇರಬೇಕು ಅಂತ ಹೇಳ್ತಾರೆ ನೋಡ್ರಿ. ಸೊ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗಿ ವಾಚ್ ಮಾಡ್ತಾ ಇರ್ರಿ ವಿಡಿಯೋ. ಫೋಟೋ ಶೂಟಿಂಗಿಗೆ ಅದೆಲ್ಲ ಮಸ್ತ್ ಐತ್ರಿ. ಎಲ್ಲ ಓಲ್ಡ್ is gold ಅಂತಾರೆ ನೋಡ್ರಿ. ಎಲ್ಲ ಮತ್ತೀಗ ಹಳೇದೆಲ್ಲ ರಿಟರ್ನ್ ರಿಟರ್ನ್ ಮತ್ತೆ ಬರತೈತ್ರಿ. ಇದೆಲ್ಲ ಹಳೆ ಕಾಲದ ಪದ್ಧತಿನೇ ರೀ, ಇದೇನು ಹೊಸದಾಗಿಲ್ಲ. ಬಟ್ ಆದ್ರೆ ಈಗ ಈ ಥರದ್ದೆಲ್ಲ ಕಡಿಮೆ ಸಿಗೋದ್ರಿಂದ ಮತ್ತು ಈಗ ಇದನ್ನ ಒಂದು ಬಿಸಿನೆಸ್ ಅಂತಲೂ ಹೇಳ್ಬೋದು. ಜನರಿಗೆ ಒಂದು ಸೇವೆ ಜೊತೆಗೆ ಎಲ್ಲರಿಗೂ ಒಂದು ಖುಷಿ ಅಂತ ಹೇಳ್ಬೋದು ನೋಡ್ರಿ. ಇವರು ಕೂಡ ಬಂದ್ರು ನೋಡ್ರಿ.
ಹೋದಂಗ ಹೋಗ್ಲಿಕ್ಕ ಏಳು ಸಾವಿರ ರೂಪಾಯಿ ಕಮ್ಮೋಡೋದಂಗಿತ್ರಿ ಎಲ್ಲ ಮೈತ್ರ ಪಾಡ.
ಹವಾಶಿರಿ ಚೆನ್ನಾಗೈತ್ರಿ ಎಲ್ಲಾನೇ.
ಆಕಾಶ್ ಮೇಲೆ ಹಿಂಗ್ ಟ್ರ್ಯಾಕ್ಟರ್ ಓಡ್ಸಿ
ಅಲ್ಲಿ ಹುರ್ಡ ಸುಡುಕ ಕಿಚ್ ಮಾಡತ್ತಾರ ನೋಡ್ರಿ ಅಲ್ಲಿ.
ಟ್ರ್ಯಾಕ್ಟರ್ ಓಡ್ಸಿನ ವಿಡಿಯೋ ಮಾಡಿ ಅದು ಗ್ರೂಪ್ನಾಗ ಬಿಜಾಪುರ ಆಕಾಶ. ಮಹೇಶ್
ನಮ್ ಪಿಲ್ಲಿ ನೋಡ್ರಿ ಸದ್ಯಕ್ಕ. ಆಯ್ತಾ ನಿಮ್ಮಿಬ್ಬರದ್ದು ಫ್ರೆಂಡ್ಶಿಪ್ ಚಲೋ ಕೂಡ ಐತಿ. ಇವ್ರು ನಮ್ ಜೊತೆ ಬಂದಾರೆ ಅಂಟಿ ಪಿಲ್ಯಾಗ ಇಲ್ಲಿ ಜೋಕ ಆಡ್ಸೋಕೊತ್ತಾರ ನೋಡ್ರಿ. ಸಾಲಿ ಮಕ್ಕಳು ಬರ್ತಾರ ನೋಡ್ರಿ ಫ್ರೆಂಡ್ಸ್ ಪಿಕ್ನಿಕ್ಕಿಗ. ಸ್ನೇಹಗ್ನು ರೊಕ್ಕ ತುಂಬಿರಿ ನಾವು. ಅವ್ರು ಇಲ್ಲಿ ಬರ್ತಾರೋ ಬೇರೆ ಕಡೆ ಬರ್ತಾರೋ ಗೊತ್ತಿಲ್ಲ. ಏ ಪಿಲ್ಲಿ ಪಿಲ್ಲಿ ಉಬಾರ್ ಉಬಾರ್ ಫೋಟೋ ಕಟ್ತೇವೆ. ಉಬಾರ್ ಉಬಾರ್ ಪಿಲ್ಲು ಬಸ್ ತು ಬಸ್ ದಮ್. ಹಾ ಉಬಾರ್ ನೀವು ತೂಗ್ರಿ ಅವನಿಗೆ.
ಚಲೋ ಕೊಡ್ರಪ್ಪಿ.
ಹಾ ದಮ್ಮ ಇದು ಈಗ. ಹಾ ಹಾ ಗಟ್ಟಿ ಕುಂದ್ರಿ ಅಪ್ಪ. ಸರ್ದ್ಯಾಡ್ತಾನ್ರಿ ಅವ. ಬಸ್ನ ಬಸ್ಕ ಕೇಳ್ತಾವ. ಏ ಗುಂಡ ಬಸ್ನ ಮಕ್ಕಳದ್ ನೋಡ್ರಿ ಗದ್ಲ ಯಾವ ಥರ ಐತಿ. ಅವ್ರವ್ರ ಟೀಚರ್ಸ್ಗಳು ಮತ್ತು ಪ್ಯೂನ ಎಲ್ಲರೂ ಕೂಡ ಬಂದಿದ್ದಾರೆ ಫ್ರೆಂಡ್ಸ್. ಖುಷಿ ಅನ್ಸುತ್ತೆ ನೋಡ್ರಿ ಅವ್ರಿಗೆ, ಮಸ್ತ್ ಎಂಟರ್ಟೈನ್ಮೆಂಟ್ ಮಕ್ಕಳಿಗನು. ಇಂಥಲ್ಲೆಲ್ಲ ಕರ್ಕೊಂಬರ್ಬೇಕ್ರಿ ಫ್ರೆಂಡ್ಸ್ ನಿಜವಾಗ್ಲೂ. ಹವಾಶಿರಿ ವಾತಾವರಣ. ಅಲ್ಲ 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 ಅಲ್ಲ, ಆಡ್ರಿ ಆಡ್ರಿ. ತೂಗ್ಲೇನ್ರಿ? ಹಾ ಏನಪ್ಪು? ಹಾ ಹಾ ಅದು ಆಡ್ತಿ ನಡಿ. ಇವ ಈ ಇದಕ್ಕೇನಂತಾರ್ರಿ, ಲಟ್ಟಿ ಪಿಟ್ಟಿ ಚೆಂಡು ಲಗಾರಿ ಬೆಂಡು ಅಂತೇಳಿ. ಹಾ ಕುಂಡ್ರಿ ಗಟ್ಟಿ ಕುಂದ್ರ. ದಮ್ ಪಿಲ್ಲು ದಮ್ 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 ಪಿಲ್ಲ. ಇಲ್ಲಿ ನೋಡ್ಗ, ಇಲ್ಲಿ ನೋಡ, ಇಲ್ಲಿ ನೋಡ್ಗ. ಯವ್ವ
ಮಕ್ಕಳ ಜೊತೆಗೆ ಪಿಲ್ಲುನು ಕೂಡ ಆಟ ಆಡ್ತಾ ಇದ್ದ ನೋಡ್ರಿ ಫ್ರೆಂಡ್ಸ್. ಸ್ಕೂಲ್ ಮಕ್ಕಳು ಮತ್ತು ಎಲ್ಲ ಫ್ಯಾಮಿಲಿ ಮೆಂಬರ್ಸು ಈ ಥರ ಗ್ರೂಪ್ ಒಂದು ಫ್ರೆಂಡ್ ಸರ್ಕಲ್ದೊಳಗಿರುವಂಥ ಎಲ್ಲ ಗ್ರೂಪ್ ಫ್ರೆಂಡ್ಸ ಈ ಥರ ಎಲ್ಲರೂ ಕೂಡ ಬರ್ತಾ ಇರ್ತಾರೆ ಇಲ್ಲಿ. ನಾನು ಹೋಗಿದ್ದು ಇದೆ ಮೊದಲು ನೋಡ್ರಿ. ನಮ್ಮ ಓನರ್ ಅಂಟಿಯರ್ ಮನ್ಯಾಗಿದ್ದಾಗ ಅವರು ಹೊಲಕ್ಕೆ ಕರ್ಕೊಂಡು ಹೋಗಿದ್ರು ಅವ್ರ ಮನೆ ಪೂರ್ತಕ್ಕೆ. ಅವ್ರು ನೋಡಿರ್ತೀರಿ ನೀವು ಬ್ಲಾಗ, ಯಾರೆಲ್ಲ ಆ ಬ್ಲಾಗ್ ನೋಡ್ರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ನೋಡ್ರಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿನೂ ಕೂಡ ಅಮೌಂಟ್ ಕೊಟ್ಟು ಹುರುಡಪಟ್ಟು ತಿನ್ನುವಂಥದ್ದು. ಭಾಳ ಜನರು ಬರ್ತಾರೆ ಇಲ್ಲೆಲ್ಲ. ಯಾರೆಲ್ಲ ಈ ಥರ ಹೋಗಿ ಬಂದವ್ರದ್ರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಾನಂತೂ ಫಸ್ಟ್ ಟೈಮ್ ಈ ಥರ ಬಂದಿದ್ದು. ಇವರೆಲ್ಲರ ಜೊತೆಗೆ ಬಂದಿದ್ದು ಭಾಳನೇ ಖುಷಿ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಫುಲ್ ಗಡಿಬಿಡಿ ಇದ್ದಾರೆ, ಎನರ್ಜಿಯಿಂದ ಇರ್ತಾರೆ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಥರದ ಡ್ರೆಸ್ನು ಕೂಡ ಇಲ್ಲಿ ಅವೈಲೇಬಲ್ ಇದ್ದು ರೀ. ಹಂಗಾಗಿ ಒಬ್ರಿಗೊಬ್ರು ಫೋಟೋ ಶೂಟ್ ಮಾಡಕ್ ಡ್ರೆಸ್ ಹಾಕೊಂಡು ಫೋಟೋ ಶೂಟ್ ಮಾಡ್ಕೊಳಂತಿದಾರ. ನಿಂದ್ರ ತೆಗೀತ.
ಬಂಜಾರ ಡಾನ್ಸ್.
ನೀವು ಬಿ ಬರ್ರಿಲ್ಲ, ಬರ್ರಿ ಪಾಠತ್.
ಬರ್ರಿ ಇಬ್ರು. ಏ
ಹಾ ನಿಂದ್ರಿ
ಇವ್ರು ಹಾಕೋತಾನ ಹೋಗಿರಿ ಅವ್ರು. ನೈ ಹಾಕೊಂಡಿಲ್ಲ ಇಬ್ರು ನೋಡಿ. ಹಾ, ಇಲ್ಲ, ಅವ್ರ ಇಬ್ರಂದಾಗ ಇವ್ರು ಹಾಕೋತಾರ ಇಬ್ರು. ಹಾ ಹಾ ನಡೀತದ ನಡಿ. ಆ ಕಡೆ ಚಂದ ಹೊಂಟದ ನಡಿ.
ನಡ್ರಿ. ಅಲ್ಲೇನದು ಇದು ಮಾಡ್ಯಾರೇನ್ರಿ? ಎಲ್ಲ ಈ ಥರ ಡ್ರೆಸ್ಸಿಗೆ ಅಲ್ಲಿ ಮ್ಯಾಚ್ ಮಾಡ್ಯಾರ ನಂದೇನ್ರಿ?
ಅಲ್ಲ, ಆಕಿ ವಿಡಿಯೋ ಮಾಡ್ಕೊಳಕತ್ತಾಳ ತಗಿ.
ಇಲ್ಲ ಫೋಟೋನ ತೆಗ್ದೇನ್ರಿ ನಾ.
ಏ ಒಂದನ.
ಆ.
ನಡ್ರಿ
ದೊಡ್ಡ ನಂದು ಅರ್ಬಿದಿರ್ಲಿ ನಂದು ಅತ್ತಿದದು ನಿಂದು.
ಬರ್ರಲ್ಲಿ. ಸದ್ಯ ಫೋಟೋ ಶೂಟ್ ಮಾಡಕ್ ಹೋಗೋದು ಫ್ರೆಂಡ್ಸ, ನಾವು ಹಾಕೋಬೇಕಂತ ಅನ್ಕೊಂಡಿನಿ, ನೋಡೋಣ ಅಂತ. ಬಹುತೇಕ ಈ ಕಡೆ ಇದು ಕಾಣಿಸ್ತದ್ರಿ. ಹಾ ಬಂದ್ರಿ. ಹಾ ಇವರೆಲ್ಲ ಇಲ್ಲಿ ನಿಂತಾರ ನೋಡ್ರಿ ಉಳ್ದರು. ಗಿಡ ಗಂಟಿ ಎಲ್ಲ ಚಂದ ಐತ್ ನೋಡ್ರಿ ವಾತಾವರಣ ಎಲ್ಲ ಅಷ್ಟು. ಆ ಕಡೆಗ ಡಾನ್ಸ್ ಸೆಕ್ಷನ್ ಐತ್ರಿ ಫ್ರೆಂಡ್ಸ್, ಹಾಡ ಹಚ್ಚಾರಲ್ಲಿ ಡಾನ್ಸ್ ಮಾಡೋರು ಮಾಡ್ಬೋದು ಹೋಗಿ.
कसं खायच्यार ह्यांचं बघा.
ಪೈಲ ಕಸ ತೆಗೆದು
ಎಲ್ಲ ಕಿತ್ತಿ ಎಲ್ಲ ರೀ.
ಕಿತ್ರಿ.
ಚಲೋ ತೆಗೆದ್ರಿ ನಿಮ್ಗ.
दिवसाला आम्ही दोनशे
ಯವ್ವ.
चारशे दिवसाला चारशे.
देणार बघा, आम्ही दोनशे देणार बघा. चला आमचा ड्रेस दोनशे देणार.
ಓ ಮಾರಿ ಮ್ಯಾಗಿನ್ ತೆಗೀರಿ.
मागं घे जरा. हा
ಈ ಕಡ್ದು ಹಿಂದ್ ಹಾಕ್ರಿ, ಇದು ಮುಂದೆ, ಇದು ಇದು ಮುಂದಿಂದು, ಇದು ಇದು ಮುಂದಿನ. ಹಾ ಹಾ ಇದು ಒಂದೇ ಈ ಕಡ್ದು. ಹಾ ಹಾ
कानाच्या मागं घे नाही तर.
ಇಲ್ಲ ಹಾ
ತೆಗಿ.
ಏ ರೊಕ್ಕ ಇಲ್ಲ ನೋಡು.
मज्जा करू का?
ಹ್ಮ್ ಕರ ಜವ
करा करा मज्जा मज्जा करा जाऊन मध्ये नको नको करा हो वहिनी करा जावा हो.
ಜವ.
काय नाही ते डब्बा ठेवला.
भारी आहे तुम्ही.
कशाला आली शेट?
नाही तसं बसून करा फोटो एक.
ಹಾ ಹಾ.
चली नडीसल ನೋಡು.
ವಿಡಿಯೋ ಲೆಂತ್ ಆಗುತ್ತೆ ಅಂತೇಳಿ ನಾನು ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಪಾರ್ಟ್ದೊಳಗೆ ಉಳ್ದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮಸ್ತ್ ಇರುವಂಥ ಬ್ಲಾಗ ಬರ್ತೈತೆ ನಿಮ್ಗೆ. ಫ್ರೆಂಡ್ಸ, ನಾವು ಎಷ್ಟೋ ದುಡ್ಡು ಖರ್ಚು ಮಾಡಿ ಬೇರೆ ಕಡೆ ಟ್ರಿಪ್ ಹೋದ್ರೂ ಬಟ್ ಈ ಥರದ್ದು ಖುಷಿ ಅಷ್ಟು ಸಿಗಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಮೊದಲೆಲ್ಲ ಹೊಲ ಮನೆ ಜಾಸ್ತಿ ಇರ್ತಿದ್ದು ನೋಡ್ರಿ, ಅಂದ್ರೆ ರೈತಾಪಿ ಜನರೇ ಭಾಳ ಇರ್ತಿದ್ರು. ಬಟ್ ಈಗ ಹೆಂಗಾಗ್ಬಿಟ್ಟೈತಪ್ಪ ಅಂದ್ರೆ ಈಗ ಇದನ್ನು ನಾವು
ದುಡ್ಡು ಕೊಟ್ಟು ಈ ಒಂದು ವಾತಾವರಣದ ಖುಷಿಯನ್ನು ನಾವು ಸವಿಬೇಕಾಗೈತೆ ನೋಡಿರಿ ಫ್ರೆಂಡ್ಸ. ಅದೇ ಹೇಳ್ದೆ ಸ್ಟಾರ್ಟಿಂಗೇ, ಓಲ್ಡ್ is gold ಅಂತೇಳಿ. ಸೊ ಈ ಥರ ನಾವು one day trip ಥರ ಇಲ್ಲಿ ಹೊಲ ಮನೆಗೆಲ್ಲ ಬಂದು ಇಲ್ಲೆಲ್ಲ ವಾತಾವರಣ ಮನೆ ಥರನೇ ಐತ್ರಿ ಫ್ರೆಂಡ್ಸ. ಸೊ ಇದೆಲ್ಲ ಎಂಜಾಯ್ ಮಾಡೋದು ಬೆಟ್ರ್ ಅಂತ ನಾ ಅನ್ಕೋತೀನಿ. ಸೊ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ.